Hi hello, welcome to my channel. ಇನ್ನು ಯಾರೆಲ್ಲ ಭಾಗ ಒಂದರಿಂದ ಭಾಗ ಆರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲವರ್ಸ್ ಭಾಗ ಏಳು. ರಘು ಅವರ ಮನೆಯಲ್ಲಿ ಜೀವವೇ ಇಲ್ಲದ ಗೊಂಬೆಯಂತೆ ಮಲಗಿದ್ದ ಶುಕ್ಲಾ ಅಮ್ಮ ಅಂತ ಜೋರಾಗಿ ಕಿರುಚಿ ಸಡನ್ ಆಗಿ ಎದ್ದು ಕೂತಳು. ಸುತ್ತಮುತ್ತ ನೋಡಿದಾಗ ಇದು ನನ್ನ ರೂಮ್, ಇಲ್ಲಿಗೆ ನಾನು ಹೇಗೆ ಬಂದೆ? ಅವತ್ತು ನನ್ನ ತಲೆಗೆ ಏಟು ಬಿತ್ತು ಅಷ್ಟೇ ನನಗೆ ಗೊತ್ತಿರೋದು, ಆಮೇಲೆ ಏನಾಯಿತು, ನಾನು ಇಲ್ಲಿಗೆ ಯಾವಾಗ ಬಂದೆ ಅಂತ ಯೋಚಿಸುವಾಗ ಕಾರ್ತಿಗೆ ಚಾಕು ಚುಚ್ಚಿದ್ದು ನೆನಪಿಗೆ ಬಂದು, ಕಾರ್ತಿಯಲ್ಲಿ? ಹೋ, ಅವನು ಅವನ ಮನೆಯಲ್ಲಿ ಇರ್ತಾನೆ ಅಲ್ವಾ? ಪಾಪ, ನನ್ನಿಂದ ಅವನಿಗೆ ತೊಂದರೆ ಆಯಿತು, ಅವನಿಗೆ ಏನೂ ಆಗಿಲ್ಲ ಅಲ್ವಾ? ಅವನು ಹುಷಾರಾಗಿರ್ತಾನೆ. ಮೊದಲು ನಾನು ಅವನನ್ನ ನೋಡಬೇಕು, ಅವನಿಗೆ thanks ಹೇಳಬೇಕು, ನನಗೆ ಮರಳಿ ಜೀವ ಕೊಟ್ಟ ಅವನಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಬೇಕು ಅಂತ ಒಬ್ಬಳೇ ಮಾತಾಡಿಕೊಳ್ಳುತ್ತಿದ್ದಳು. ಆಗ ತಾನೇ ಎದ್ದು ಕಿರಣ್ ಪೇಪರ್ ಓದುತ್ತಾ ಕುಳಿತಿದ್ದ. ನವ್ಯ ಅವರು ಕಿಚನ್ನಲ್ಲಿ ಅಡುಗೆಗೆ ತಯಾರಿ ನಡೆಸುತ್ತಿದ್ದರು. ತಡವಾಗಿ ಎದ್ದ ರಘು ಅವರು ರೂಮಿಂದ ಆಚೆ ಬಂದು, ನವ್ಯ, ಇವತ್ತು ಆಫೀಸಲ್ಲಿ ಮೀಟಿಂಗ್ ಇದೆ, ಬೇಗ ಹೋಗ್ಬೇಕು ಅಂತ ಹೇಳುತ್ತಾ ಶುಕ್ಲಾ ರೂಮಿಗೆ ಬಂದರು. ಅವರು ಪ್ರತಿದಿನ ಎದ್ದ ಮೇಲೆ ಶುಕ್ಲಾನ ನೋಡಿನೇ ಬೇರೆ ಕೆಲಸ ಮಾಡುತ್ತಿದ್ದು. ಅವರು ಬರುವುದನ್ನು ನೋಡಿ ಶುಕ್ಲಾ ಜ್ಞಾನವೇ ಬಂದಿಲ್ಲವಂತೆ ಮಲಗಿದಳು. ರಘು ಅವರು ಶುಕ್ಲಾ ಹತ್ತಿರ ಬಂದು ಅವಳ ಹಣೆಗೆ ಮುತ್ತಿಕ್ಕಿ ಪಕ್ಕದಲ್ಲಿ ಕೂತು ಅವಳ ಕೈ ಹಿಡಿದು ಅವಳ ಮುಖವನ್ನು ನೋಡುತ್ತಾ ಕೂತರು. ಶುಕ್ಲಾ ಕಣ್ಣು ಬಿಟ್ಟಿರಲಿಲ್ಲ. ಆದರೆ ಅವಳ ಕೈ ಮೇಲೆ ರಘು ಅವರ ಕಣ್ಣೀರು ಬೀಳುತ್ತಿರುವುದು ಅವಳಿಗೆ ಕಣ್ಣೀರಿನ ಸ್ಪರ್ಶದಿಂದ ತಿಳಿಯುತ್ತಿತ್ತು. ರಘು ಅವರು ಎದ್ದು ಅವಳ ಕೆನ್ನೆ ಹಿಂಡಿ ಅಲ್ಲಿಂದ ಹೊರಡಲು ಹಿಂತಿರುಗಿದರು. ಆಗ ಅವರ ಕೈಯನ್ನು ಯಾರೋ ಹಿಡಿದಂತೆ ಆಗಿ ಹಿಂತಿರುಗಿದಾಗ ಶುಕ್ಲಾ ಕೈ ಅವರ ಕೈಯನ್ನು ಹಿಡಿದಿತ್ತು. ಒಂದು ಕ್ಷಣ ಶಾಕ್ ಆಗಿ ಶುಕ್ಲಾನ ನೋಡಿದರು. ಅಲ್ಲಿ ತನಕ ಕಣ್ಣು ಮುಚ್ಚಿದ್ದ ಶುಕ್ಲಾ ಸಡನ್ ಆಗಿ ಕಣ್ಣು ಬಿಟ್ಟಳು. ರಘು ಅವರು ಭಾವುಕರಾಗಿ ಶುಕ್ಲಾ ಅಂದರು. ಶುಕ್ಲಾ ಏನೂ ಮಾತಾಡದೆ ಎದ್ದು ಅಪ್ಪ ಅಂತ ಅಳುತ್ತಾ ಅವರನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಈಗ ರಘು ಅವರ ಕಣ್ಣುಗಳಲ್ಲಿ ನೀರಾಡಿದವು. ಸಂತೋಷಕ್ಕೆ ಇದು ಕನಸೋ ನನಸೋ ಒಂದೂ ತಿಳಿಯದಂತೆ ಆಯ್ತು. ಒಂದು ಕ್ಷಣ ಆ ರೂಮಲ್ಲಿ ಮೌನ ಆವರಿಸಿತು. ಅಪ್ಪ ಮಗಳು ಒಬ್ಬರನ್ನ ಒಬ್ಬರು ಅಪ್ಪಿಕೊಂಡು ಆನಂದ ಬಾಷ್ಪವನ್ನೇ ಸುರಿಸಿದ್ದರು. ಕೊನೆಗೆ ಶುಕ್ಲ ಕಣ್ಣೊರೆಸಿಕೊಂಡು, ಅಪ್ಪ ಹೇಗಿದೆಯಾ ಅಪ್ಪ ಅಂದಾಗ, ಮಗಳೇ, ನಿನ್ನ ಧ್ವನಿ ಕೇಳಿ ಎಷ್ಟು ದಿನ ಆಗಿತ್ತು.
ನನ್ನ ಉಸಿರೇ ನಿಂತಂತೆ ಆಗಿತ್ತು ಅಂದಾಗ, ನಾನು ಮತ್ತೆ ಹುಷಾರಾಗಿ ಬಂದೆನಲ್ಲ, ಮತ್ಯಾಕ್ ಕಣ್ಣೀರು ಅಂತ ರಘು ಅವರ ಕಣ್ಣೀರನ್ನು ಶುಕ್ಲಾನೇ ಒರೆಸಿದಳು. ಅಷ್ಟರಲ್ಲಿ, ರೀ ಟಿಫಿನ್ ರೆಡಿ, ಬೇಗ ಬನ್ನಿ, ಆಫೀಸ್ಗೆ ಲೇಟ್ ಆಗುತ್ತೆ ಅಂತ ನವ್ಯ ಅವರು ಕಿಚನ್ನಿಂದಾನೇ ಕೂಗಿದರು. ಆಗ ಶುಕ್ಲಾ, ಅಪ್ಪ ಇವತ್ತು ನೀವು ಆಫೀಸ್ಗೆ ಹೋಗ್ಲೇಬೇಕಾ ಅಂದಾಗ ರಘು ಅವರು ನಕ್ಕು, ನನ್ನ ಮಗಳು ಇವತ್ತು ಹುಷಾರಾಗಿದ್ದಾಳೆ, ಇದಕ್ಕಿಂತ ಹೆಚ್ಚ ಆಫೀಸ್, ಎಷ್ಟೇ ಲಾಸ್ ಆದರೂ ಪರವಾಗಿಲ್ಲ, ಇವತ್ತು ನಾನು ಮನೆ ಬಿಟ್ಟು ಆಚೆನೇ ಹೋಗಲ್ಲ, ಇವತ್ತು ಪೂರ್ತಿ ನನ್ನ ಮುದ್ದು ಚಿನ್ನು ಜೊತೆನೇ ಇದ್ದು ಬಿಡ್ತೀನಿ, ಬಾ ಮೊದಲು ಆಚೆ ಹೋಗೋಣ, ನಿಮ್ಮ ಅಣ್ಣ ಅಮ್ಮ ನೋಡ್ಲಿ ಅಂತ ಅವಳ ಹೆಗಲ ಮೇಲೆ ಕೈ ಹಾಕಿ ಆಚೆ ಕರೆದುಕೊಂಡು ಬಂದರು. ಕೆಳಗೆ ಹಾಲ್ನಲ್ಲಿ ಕಿರಣ್ ಪೇಪರ್ ಓದುತ್ತಾ ಕುಳಿತಿದ್ದ. ನವ್ಯ ಕಿಚನ್ನಲ್ಲಿ ಇದ್ದರು. ಆಗ ರಘು ಅವರು, ನವ್ಯ ಇವತ್ತು ನಾನು ಆಫೀಸ್ಗೆ ಹೋಗಲ್ಲ, ನನಗೆ ಟಿಫನ್ ಬೇಡ, ಏನಾದರೂ ಸಿಹಿ ಅಡಿಗೆ ಮಾಡೆ ಅಂದಾಗ ಕಿರಣ್, ಏನಪ್ಪ ಬೆಳಗ್ಗೆ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರಿ, ಹೀಗೆ ನೋಡಿದ್ರೆ ಅಂತ ರಘು ಅವರ ಕಡೆ ತಿರುಗಿದಾಗ ಅವನ ಮಾತು ಮಧ್ಯದಲ್ಲೇ ನಿಂತಿದ್ದು. ರಘು ಅವರ ತೋಳು ಕೈ ಹಿಡಿದು ಶುಕ್ಲಾ ನಿಂತಿದ್ದಳು. ಅವಳನ್ನ ನೋಡುತ್ತಿದ್ದಂತೆ ಕಿರಣ್ ಖುಷಿಗೆ ಮಿತಿಯೇ ಇರಲಿಲ್ಲ. ಚಿನ್ನು ಅಂತ ಕೂಗಿ ಅವರ ಹತ್ತಿರಕ್ಕೆ ಓಡಿದ. ಆತುರವಾಗಿ ಓಡುವಾಗ ಅಲ್ಲೇ ಇದ್ದ ಗ್ಲಾಸಿನ ಗೊಂಬೆಗೆ ಇವನ ಕೈ ತಾಗಿ ಕೆಳಗೆ ಬಿದ್ದು ನುಚ್ಚು ನೂರಾಯಿತು. ಅದು ಕೂಡ ಕಿರಣ್ಗೆ ಗೊತ್ತಾಗಲಿಲ್ಲ. ಓಡಿ ಬಂದು ಚಿನ್ನು ಅಂದಾಗ ಅವನ ಕಣ್ಣುಗಳು ನೀರು ತುಂಬಿಕೊಂಡವು. ಶುಕ್ಲಾ, ನೀನ್ಯಾಕೋ ಅಳ್ತಾ ಇದೀಯಾ ಅಂತ ಕೇಳುವಾಗ ಅವಳಿಗೂ ಅಳು ಬಂದು ತನ್ನ ಅಣ್ಣನನ್ನು ಅಪ್ಪಿಕೊಂಡಳು. ಈ ಅಣ್ಣ ತಂಗಿಯ ಪ್ರೀತಿಯನ್ನು ಕಂಡು ರಘು ಅವರು ತನ್ನ ಇಬ್ಬರು ಮಕ್ಕಳನ್ನು ತನ್ನ ಎದೆಗೆ ಅಪ್ಪಿಕೊಂಡರು. ಏನೋ ಬಿದ್ದ ಶಬ್ದ ಕೇಳಿ ಹೊರಬಂದ ನವ್ಯ ಅವರು ಎಲ್ಲಿ ಹೋದ್ರು ಅಂತ ಆ ಕಡೆ ಈ ಕಡೆ ನೋಡುವಾಗ ರಘು ಅವರು ತನ್ನ ಮಕ್ಕಳನ್ನ ಎದೆಗೆ ಅಪ್ಪಿಕೊಂಡಿದ್ದರು. ಶುಕ್ಲಾ ಕಿರಣ್ಣ ಕಣ್ಣು ಒರೆಸಿ, ಸಾಕು ಅಳಬೇಡ, ನಾನು ಹುಷಾರಾದೆ ತಾನೆ, ಮತ್ಯಾಕೆ ಈ ಕಣ್ಣೀರು ಅನ್ನುವಾಗ ಕಿರಣ್ ಅವಳ ಕೈ ಹಿಡಿದು ಮುತ್ತುಕೊಟ್ಟ. ಅದನ್ನ ಕಂಡ ನವ್ಯ ಅವರು ಜೋರಾಗಿ ಚಿನ್ನು ಅಂತ ಕೂಗಿದಾಗ ತುಂಬಾ ದಿನಗಳ ಮೇಲೆ ಶುಕ್ಲಾ ಅಮ್ಮ ಅಂತ ಕರೆದು ನವ್ಯ ಹತ್ತಿರ ಓಡಿದಳು. ನವ್ಯ ಅವರಂತೂ ಶುಕ್ಲಾನ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದೇ ಹಾಕಿದ್ದು. ಈ ಮನೆಯ ಸಂತೋಷ ನಗು ಮರಳಿ ಬಂದಿತ್ತು. ಇವರ ಮನೆಯಲ್ಲಿ ಹಬ್ಬದ ಸಡಗರ. ಶುಕ್ಲಾ ಅಂತೂ ಅಪ್ಪ ಅಮ್ಮ ಮತ್ತು ಅಣ್ಣನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದಳು. ಇದರ ಮಧ್ಯೆ ಕಾರ್ತಿಯನ್ನು ಮರೆತು ಬಿಟ್ಟಳು.
ರಘು ಅವರು ಆಫೀಸ್ಗೆ ಕಾಲ್ ಮಾಡಿ ಮೀಟಿಂಗ್ ಇನ್ನು ಎರಡು ದಿನಕ್ಕೆ ಮುಂದಕ್ಕೆ ಹಾಕಿದರು. ಯಾಕೆ ಅಂತ ಕೇಳಿದ್ದಕ್ಕೆ ಶುಕ್ಲಾಗೆ ಜ್ಞಾನ ಬಂದಿರುವ ವಿಷಯ ತಿಳಿಸಿದರು. ಅದು ಗಾಳಿಯಂತೆ ಹರಡಿತ್ತು. ರಘು ಅವರ ಮಗಳಿಗೆ ಜ್ಞಾನ ಬಂತಂತೆ ಅಂತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮತ್ತು ಸಂಬಂಧಿಕರುಗಳೆಲ್ಲ ಬಂದು ಶುಕ್ಲಾನ ಮಾತಾಡಿಸಿ ಆರೋಗ್ಯ ವಿಚಾರಿಸಿ ಹೋಗುತ್ತಿದ್ದರು. ಎಲ್ಲರೂ ಬಂದು ಹೋದ್ಮೇಲೆ ಕಾರ್ತಿ ಯಾಕೆ ಇನ್ನೂ ಬಂದಿಲ್ಲ ನನ್ನ ನೋಡೋಕೆ ಅಂತ ಶುಕ್ಲಾ ಕಾರ್ತಿ ದಾರಿನ ಕಾಯುತ್ತಿದ್ದಳು. ಎಲ್ಲಿ ಅವನು, ನಾನೇ ಕಾಲ್ ಮಾಡ್ತೀನಿ ಅಂತ ಅವಳ ಮೊಬೈಲ್ ಕೈಗೆ ತಗೊಂಡಾಗ ಅದು ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿತ್ತು. ಅದನ್ನ ಚಾರ್ಜ್ಗೆ ಇಟ್ಟು ಮಲಗಿದ್ದಳು. ಸುಮ್ಮನೆ ಮಲಗಿದ ಅವಳಿಗೆ ನಿದ್ದೆ ಆವರಿಸಿತು. ಶುಕ್ಲಾಗೆ ಜ್ಞಾನ ಬಂದಿರುವ ವಿಷಯ ತಿಳಿದು ರಾಜೇಶ್, ಸೂರ್ಯ, ಅನುಪಮ ಮತ್ತು ಶಾಂತ ಅವರು ಅವಳನ್ನ ನೋಡಿ ಮಗನ ಪರವಾಗಿ ಕ್ಷಮೆ ಕೇಳೋಣ ಅಂತ ರಘು ಅವರ ಮನೆಗೆ ಕಾಲಿಟ್ಟರು ಅಷ್ಟೇ. ನಿಲ್ಲಿ ಅಂತ ಜೋರಾಗಿ ಕೂಗಿ ಅವರನ್ನ ಬಾಗಿಲು ಹತ್ತಿರವೇ ನಿಲ್ಲುವಂತೆ ಮಾಡಿತ್ತು ರಘು ಅವರ ಧ್ವನಿ. ಅವರ ಕೂಗನ್ನು ಕೇಳಿ ರೂಮಿಂದ ಆಚೆ ಬಂದ ನವ್ಯ ಅವರು ಬಾಗಿಲ ಕಡೆ ನೋಡಿದಾಗ ರಾಜೇಶ್, ಸೂರ್ಯ, ಅನುಪಮ ಮತ್ತು ಶಾಂತ ಅವರು ಕೈಯಲ್ಲಿ ಹಣ್ಣಿನ ಬುಟ್ಟಿ ಹಿಡಿದುಕೊಂಡು ನಿಂತಿದ್ದರು. ಅವರನ್ನ ನೋಡಿ ನವ್ಯ ಅವರು, ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ನಮಗೂ ನಿಮಗೂ ಏನ್ ಸಂಬಂಧ ಇದೆ ಅಂತ ಬಂದಿದ್ರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಎಷ್ಟು ಸಲ ಹೇಳೋದು ನಿಮ್ಮ ಮುಖಗಳನ್ನ ನಮಗೆ ತೋರಿಸ್ಬೇಡಿ ಅಂತ? ಅವರ ಮಾತು ಕೇಳಿ ಅನುಪಮ ಅವರ ಕಣ್ಣುಗಳಲ್ಲಿ ನೀರು ತುಂಬಿ ಕೆನ್ನೆ ಮೇಲೆ ಹರಿದವು. ಯಾವತ್ತೂ ನನ್ನ ಗಂಡ ಯಾರ ಎದುರಿಗೆ ತಲೆ ತಗ್ಗಿಸಿದವರು ಅಲ್ಲ. ಆದ್ರೆ ಅವರೇ ಜನ್ಮ ಕೊಟ್ಟ ಮಗನಿಂದ ಇಡೀ ಸಮಾಜದ ಎದುರೇ ತಲೆ ತಗ್ಗಿಸುವಂತೆ ಆಯ್ತು ಅಂತ ಕಣ್ಣೀರು ಹಾಕಿದರು. ರಾಜೇಶ್ ಅವರು ಇಂಥ ಆಗಮನ ನಿರೀಕ್ಷೆ ಮಾಡಿರಲಿಲ್ಲ. ಅವರ ಬಾಯಿಂದ ಮಾತುಗಳೇ ಬರಲಿಲ್ಲ. ಸೂರ್ಯ ಅವರು, ನಾವು ಶುಕ್ಲಾನ ನೋಡಿ ರಾಜ್ ಮಾಡಿದ್ದ ತಪ್ಪಿಗೆ ಅವನ ಪರವಾಗಿ ನಾವು ಕ್ಷಮೆ ಕೇಳೋಣ ಅಂತ ಬಂದಿದ್ದೀವಿ ಅಂದಾಗ ರಘು ಅವರು, ಯಾರೂ ಕೂಡ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ. ಶುಕ್ಲಾ ಎಲ್ಲ ಮರೆತು ಹೊಸ ಜೀವನ ಆರಂಭಿಸಲಿ. ಹಿಂದೆ ನಡೆದ ಘಟನೆ ಬಗ್ಗೆ ಅವಳ ಹತ್ತಿರ ಮಾತಾಡಿ ಅವಳ ಮನಸ್ಸಿಗೆ ನೋವು ಮಾಡೋದು ಬೇಡ. ನನಗೂ ನಿಮಗೂ ಇದ್ದ ಸ್ನೇಹ ಅವತ್ತೇ ಮುರಿದು ಬಿತ್ತು. ನನಗೆ ನೀವ್ಯಾರು ಅಂತಾನೆ ಗೊತ್ತಿಲ್ಲ. ದಯಮಾಡಿ ನೀವು ಹೋಗಬಹುದು ಅಂದಾಗ ಶಾಂತಾ ಅವರು ಏನೋ ಮಾತಾಡಲು ಪ್ರಯತ್ನ ಪಟ್ಟಾಗ ನವ್ಯ ಅವರು ಸೆಕ್ಯೂರಿಟಿ ಸೆಕ್ಯೂರಿಟಿ ಅಂತ ಕೂಗಿದರು. ಆಗ ರಾಜೇಶ್ ಅವರು ಶಾಂತಾ ಅವರನ್ನ ತಡೆದು ಎಲ್ಲರನ್ನೂ ಕರೆದುಕೊಂಡು ವಾಪಸ್ ಹೊರಟರು. ಅವರು ಹೋಗುತ್ತಿದ್ದಂತೆ ಏನೋ ನೆನಪಿಗೆ ಬಂದಂತೆ ನವ್ಯ ಅವರು, ರೀ ಚಿನ್ನು ಹುಷಾರಾದ್ರೆ ನಿನ್ನ ಸನ್ನಿಧಾನಕ್ಕೆ ಕರೆದುಕೊಂಡು ಬರ್ತೀನಿ ಅಂತ ಆ ಕಾಲಭೈರವ ಇರೋ ಆದಿಚುಂಚನಗಿರಿಗೆ ಹರಕೆ ಹೊತ್ಕೊಂಡಿದ್ದೆ. ನಾಳೆ ನಾವೆಲ್ಲ ಹೋಗಿ ಬರೋಣ ಅಂದಾಗ ರಘು ಅವರು, ಈಗಲೇ ಬೇಡ, ಬೇರೆ ಯಾವಾಗಾದ್ರೂ ನೋಡೋಣ ಅಂದಾಗ ನವ್ಯ ಅವರು, ನಾಳೆ ನೀವು ಹೆಂಗೋ ಆಫೀಸ್ಗೆ ರಜಾ ಹಾಕಿದ್ರಿ, ಹೋಗಬಹುದಿತ್ತು ಅಂದರು.
ರಘು ಅವರು ನವ್ಯ ಹೇಳಿದ್ದು ಕರೆಕ್ಟ್, ಮತ್ತೆ ನಾನು ಬೇರೆ ದಿನ ಆಫೀಸ್ಗೆ ರಜೆ ಹಾಕೋ ಅವಶ್ಯಕತೆ ಇರಲ್ಲ ಅಂದುಕೊಂಡು ನಾಳೆ ಚುಂಚನಗಿರಿಗೆ ಹೋಗಲು ಒಪ್ಪಿಗೆ ಕೊಟ್ಟರು. ಏಳ್ನೂರು ಕಿಲೋಮೀಟರ್ ದೂರದಲ್ಲಿ ಅಸ್ಸಾಂ ಭಾಷೆಯಲ್ಲಿ ಕೈಯಲ್ಲಿ ಇದ್ದ ಬಿಯರ್ ಬಾಟಲ್ ಹಿಡಿದು, ನಮಗೆ ನಾಚಿಕೆ ಆಗ್ಬೇಕು, ಯಾವನೋ ಚೈಲ್ಡ್ ನನ್ ಮಗ ಬಂದು ಅದು ಒಬ್ಬನೇ ನಮಗೆಲ್ಲ ಹೊಡೆದು ಕಳುಹಿಸಿದ್ದಾನೆ, ನೆನಪಿಸಿಕೊಂಡರೆ ರಕ್ತ ಕುದಿಯುತ್ತೆ ಅಂತ ಹೇಳಿ ಬಾಯಿಗೆ ಬಿಯರ್ ಬಿಟ್ಟುಕೊಂಡ. ಇನ್ನೊಬ್ಬ, ಎಲ್ಲ ಆಗಿದ್ದು ಆ ಹುಡುಗಿಯಿಂದಾನೆ, ಅವಳನ್ನ ಸುಮ್ಮನೆ ಬಿಡಬಾರ್ದು, ಬಿಟ್ರೆ ನಾವು ಗಂಡಸರೇ ಅಲ್ಲ. ಇಲ್ಲಿ ತನಕ ನಮ್ಮ ಕೈಯಿಂದ ಯಾವ ಹುಡುಗಿ ಕೂಡ ತಪ್ಪಿಸಿಕೊಂಡಿಲ್ಲ, ಇವಳೇ ಮೊದಲು, ನಾವವಳನ್ನ ಅನುಭವಿಸಲೇಬೇಕು. ಮತ್ತೊಬ್ಬ, ಅವಳಿರೋದು ಬೆಂಗಳೂರಿನ ವಿಜಯನಗರದಲ್ಲಿ. ಬೇರೊಬ್ಬ, ನಿನಗೇಗೆ ಗೊತ್ತು ಎಂದಾಗ, ಅವತ್ತು ರೆಸಾರ್ಟಲ್ಲಿ ನಾವು ಬಂದ್ಮೇಲೇನೆ ಅವರು ಬಂದಿದ್ದು, ಅವರು ಅಡ್ರೆಸ್ ಬರೆದಿದ್ದು ನಾನು ನೋಡಿದ್ದೀನಿ ಅಂದಾಗ ಬಿಯರ್ ಕುಡಿಯುತ್ತಿದ್ದವನು ಬಾಟಲ್ ಕೆಳಗೆ ಇಳಿಸಿ, ಮತ್ತೆ ಯಾಕ್ ತಡ, ಬನ್ನಿ ಅಂತ ಇನ್ನೂ ಸ್ವಲ್ಪ ಜನಾನ ಅವರ ಜೊತೆ ಸೇರಿಸಿಕೊಂಡು ಹನ್ನೆರಡು ಜನ ಮನುಷ್ಯ ರೂಪದ ಮೃಗಗಳು ಇರುವ ಟಿಟಿ ಗಾಡಿ ಬೆಂಗಳೂರು ಕಡೆ ಹೊರಟಿತು. ರಘು ಮತ್ತು ನವ್ಯ ಅವರ ಮಾತುಗಳು ಕೇಳಿ ತುಂಬಾ ನೊಂದಿದ್ದರು ಅನುಪಮ ಮತ್ತು ರಾಜೇಶ್. ಮನೆಗೆ ಬಂದ್ಮೇಲೆ ಸೂರ್ಯ ಅವರು ನಮ್ಮ ಟೈಮ್ ಸರಿಯಿಲ್ಲ ಅಂತ ಸೋಫಾ ಮೇಲೆ ಕುಳಿತರು. ಆಗ ಶಾಂತ ಅವರು, ಟೈಮ್ ಸರಿ ಇದೆ, ನಮ್ಮ ಮಕ್ಕಳು ಮಾಡಿದ್ದು ತಪ್ಪಿಗೆ ನಾವು ಟೈಮ್ನ ಅನ್ನೋದು ತಪ್ಪು ಅಂದಾಗ ಅವರ ಮಾತಿಗೆ ಬೇರೆ ಯಾರೂ ಉತ್ತರ ಕೊಡಲು ಮುಂದಾಗಲಿಲ್ಲ. ಆಗ ಸೂರ್ಯ ಅವರು, ಯಾವುದಕ್ಕೂ ಒಂದು ಸಲ ಆ ಕಾಳಭೈರವ ಇರೋ ಚುಂಚನಗಿರಿಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಾಮಿಗಳ ಹತ್ತಿರ ಆಶೀರ್ವಾದ ಪಡೆದು ಬರೋಣ ಅಂದಾಗ ಶಾಂತ, ರೀ ಈಗ ಇದೆಲ್ಲ ಬೇಕಾ ಅನ್ನುವಾಗ ರಾಜೇಶ್ ಅವರು ಶಾಂತ ಮಾತನ್ನು ಮದ್ದೇನೆ ತಡೆದು, ನಾಳೆ ಚುಂಚನಗಿರಿಗೆ ಹೋಗ್ತಿದ್ದೀವಿ ಅಂತ ಹೇಳಿ ರೂಮ್ ಸೇರಿಕೊಂಡರು. ನಿಮಗೆ ಅಲ್ಲೇ ಗೊತ್ತಾಗುತ್ತದೆ ರಾಜೇಶ್ ಅವರ ಮಾತೆ ಆ ಮನೆಯಲ್ಲಿ ವೇದವಾಕ್ಯ ಅಂತ. ಬೆಳಗ್ಗೆ ರಘು ಅವರ ಕುಟುಂಬ ಖುಷಿ ಖುಷಿಯಿಂದ ಆದಿಚುಂಚನಗಿರಿ ಕಡೆ ಕಾರು ಹೊರಟಿತು. ಆದರೆ ವಿಧಿ ಶುಕ್ಲಾ ಜೀವನದಲ್ಲಿ ಮತ್ತೊಂದು ಸಂಕಟ ತರಲು ತೀರ್ಮಾನ ಮಾಡಿ ಆಗಿತ್ತು. ಹೇಗೆಂದ್ರೆ, ವಿಜಯನಗರದಿಂದ ಹೊರಟ ಶುಕ್ಲಾ ಕಾರಿನಲ್ಲಿ ಸುಮ್ಮನೆ ಇರದೆ ಬಹುದಿನಗಳ ಮೇಲೆ ಆಚೆ ಬಂದಿದ್ದೀನಿ ಅಂತ ಗ್ಲಾಸ್ ಓಪನ್ ಮಾಡಿಕೊಂಡು ಆಚೆ ನೋಡುತ್ತಾ ಕುಳಿತಿದ್ದಳು. ಅವರ ದುರಾದೃಷ್ಟ ನೋಡಿ ಅದೇ ಸಮಯಕ್ಕೆ ವಿಜಯನಗರಕ್ಕೆ ಆಗ ತಾನೇ ಪ್ರವೇಶ ಪಡೆದ ಟಿಟಿ ಗಾಡಿ ಇವರ ವಿರುದ್ಧ ದಿಕ್ಕಿನಲ್ಲಿ ಬಂದು ಇವರನ್ನು ಮೀರಿ ಮುಂದೆ ಹೋಯಿತು. ಅಷ್ಟರಲ್ಲಿ ಶುಕ್ಲಾನ ಆ ರಾಕ್ಷಸರಲ್ಲಿ ಒಬ್ಬ ನೋಡಿ ಎಲ್ಲರಿಗೂ ಹೇಳಿದ ಪರಿಣಾಮ ಆ ಟಿಟಿ ಗಾಡಿ ಈಗ ಶುಕ್ಲಾ ಕಾರನ್ನು ಹಿಂಬಾಲಿಸಲು ಶುರು ಮಾಡಿತ್ತು. ಖುಷಿ ಖುಷಿಯಿಂದ ಆದಿಚುಂಚನಗಿರಿಗೆ ಬಂದು ತಲುಪಿದರು.
ಮೊದಲನೇ ಬಾರಿ ಬಂದಿದ್ದರಿಂದ ನಮ್ಮ ಶುಕ್ಲಾಗೆ ಆ ದೇವಸ್ಥಾನ ತುಂಬಾ ಇಷ್ಟ ಆಯಿತು. ಸುತ್ತಮುತ್ತ ಕಲ್ಲಿನ ಬೆಟ್ಟ, ಆ ನಂದಿ ವಿಗ್ರಹ, ಚಿಕ್ಕ ಚಿಕ್ಕ ಕಲ್ಲಿನ ಗುಹೆಗಳು, ಅಷ್ಟು ಸಾಲದು ಅಂತ ಕಲ್ಲಿನ ಬಂಡೆಗಳ ಮೇಲೆ ಕಬ್ಬಿಣದ ಸಲಾಕೆಗಳನ್ನು ಹಿಡಿದು ಮೇಲೆ ಹತ್ತುವುದು, ಕೊನೆ ಬಂಡೆಯನ್ನು ಹತ್ತಲು ಚೈನ್ ಇರುವುದು, ಇದನ್ನೆಲ್ಲ ಕಂಡ ನಮ್ಮ ಶುಕ್ಲಾಗೆ ಚುಂಚನಗಿರಿ ಬಿಟ್ಟು ಬರಲು ಮನಸ್ಸೇ ಇರಲಿಲ್ಲ. ಅವಳ ಖುಷಿ ನೋಡಿ ರಘು ಮತ್ತು ನವ್ಯ ಅವರು ಸಂತೋಷಪಟ್ಟರು. ಆದರೆ ಅದು ಜಾಸ್ತಿ ಸಮಯ ಇರುವುದಿಲ್ಲ ಎಂಬುದು ಅವರಿಗೆ ತಿಳಿದಿರಲಿಲ್ಲ. ರಘು, ಕಿರಣ್, ನವ್ಯ ಮತ್ತು ಶುಕ್ಲ ದೇವಸ್ಥಾನ ಎಲ್ಲ ನೋಡಿ ಕೊನೆಗೆ ಸ್ವಾಮಿಗಳ ಹತ್ತಿರ ಆಶೀರ್ವಾದ ಪಡೆದು ಇನ್ನೇನು ಹೋಗ್ಬೇಕು ಅಷ್ಟರಲ್ಲಿ ಶುಕ್ಲಾಲ ಕಣ್ಣುಗಳು ರಾಜೇಶ್ ಅವರನ್ನು ನೋಡಿತ್ತು. ಅವರ ಫ್ಯಾಮಿಲಿ ಕೂಡ ಈಗ ತಾನೇ ಬಂದು ದೇವರ ದರ್ಶನ ಪಡೆದು ಸ್ವಾಮಿಗಳ ಆಶೀರ್ವಾದ ಪಡೆದು ಹೋಗುತ್ತಿದ್ದರು. ರಾಜೇಶ್ ಅವರು ಕಾರು ಹತ್ತಬೇಕು ಅಂತ ಕಾರಿನ ಡೋರ್ ಓಪನ್ ಮಾಡುವಾಗ ಶುಕ್ಲಾ ಕಾಣಿಸಿದಳು. ಇವರನ್ನ ನೋಡಿ ನಗುತ್ತಾ ನಿಂತಿದ್ದಳು. ಆದರೆ ರಾಜೇಶ್ ಅವರು ಮತ್ತೆ ರಘು ಮತ್ತು ನವ್ಯ ಅವರ ಮಾತುಗಳಿಗೆ ಕಿವಿ ಕೊಡೋ ಬದಲು ಸುಮ್ಮನೆ ಇರುವುದೇ ವಾಸಿ ಅಂದುಕೊಂಡು ಶುಕ್ಲಾ ನೋಡಿದರೂ ಮಾತನಾಡಿಸಲು ಹೋಗದೆ ಸುಮ್ಮನೆ ಕಾರಲ್ಲಿ ಕುಳಿತರು. ರಾಜೇಶ್ ಅವರ ಕಾರು ಹೊರಟಿತು. ರಾಜೇಶ್ ಅವರು ನೋಡಿದ್ದರೂ ನೋಡದಂತೆ ಹೋಗಿದ್ದು ನೋಡಿ ಶುಕ್ಲಾ ಮನಸ್ಸಿಗೆ ನೋವಾಯಿತು. ನಾನು ಹುಷಾರಾಗಿ ಎರಡು ದಿನ ಆದರೂ ಇವ್ರು ಯಾರೂ ಕೂಡ ನನ್ನ ನೋಡೋಕೆ ಬರಲಿಲ್ಲ. ಕಾರ್ತಿ ಆದರೂ ಬರುತ್ತಿದ್ದ, ಅವನೂ ಇಲ್ಲ. ಏನೋ ಮಿಸ್ ಹೊಡೆಯುತ್ತಿದೆ, ನಾನೇ ಕೇಳ್ತೀನಿ ನಾನು ಯಾಕೆ ನೋಡೋಕ್ ಬರಲಿಲ್ಲ ಅಂತ ಅಂದುಕೊಂಡು ಓಡಿ ಬಂದು ಕಾರಿನ ಡ್ರೈವರ್ ಸೀಟಲ್ಲಿ ಕುಳಿತಳು. ಅಷ್ಟಕ್ಕೆ ಅಲ್ಲಿಗೆ ಬಂದ ಕಿರಣ್, ಯಾಕೆ ನೀನ್ ಕಾರ್ ಓಡಿಸ್ತಿದ್ದೀಯಾ ಅಂದಾಗ ಮರು ಮಾತಾಡದೆ ಕಾರನ್ನು ಮುಂದಕ್ಕೆ ಬಿಟ್ಟು ಹಿಂದಕ್ಕೆ ರಿವರ್ಸ್ ತೆಗೆದುಕೊಳ್ಳುವಾಗ ನವ್ಯ ಮತ್ತು ರಘು ಕಿರಣ್ ಕೂಡ ಕಾರತ್ತಿ ಕುಳಿತರು. ರಘು ಅವರು, ಚಿನ್ನು ಏನ್ ಮಾಡ್ತಿದ್ದಿ, ಬಾ ನಾನೇ ಕಾರ್ ಡ್ರೈವ್ ಮಾಡ್ತೀನಿ, ನೀನಿನ್ನೂ ಹುಷಾರಾಗಿ ಎರಡು ದಿನ ಆಗಿಲ್ಲ ಅಂತ ಹೇಳುತ್ತಿದ್ದರು. ಕಾರನ್ನು ಶುಕ್ಲಾಳೆ ಡ್ರೈವ್ ಮಾಡಿದ್ದಳು, ಅದು ಸ್ಪೀಡಾಗಿ. ಆಗ ಕಿರಣ್, ಶುಕ್ಲಾ ಏನಾಗಿದೆ ನಿನಗೆ, ನಿಧಾನಕ್ಕೆ ಹೋಗು ಅಂತ ಹೇಳುತ್ತಿದ್ದರು. ಶುಕ್ಲಾ ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವಳಿಗೆ ರಾಜೇಶ್ ಅವರ ಹತ್ತಿರ ಮಾತಾಡಲು, ಅವರ ಹತ್ತಿರ ಕೇಳಲು ಶುಕ್ಲಾ ಮನಸ್ಸಲ್ಲಿ ತುಂಬಾ ಪ್ರಶ್ನೆಗಳು ಇದ್ದವು. ಅದಕ್ಕಾಗಿ ಆತುರವಾಗಿ ಕಾರನ್ನು ಓಡಿಸುತ್ತಿದ್ದಳು. ರಾಜೇಶ್ ಅವರ ಕಾರು ನೋಡಿ ಅವರನ್ನು ಹಿಂದಿನಿಂದ ಬಂದು ಸೈಡ್ ಹೊಡೆದು ರೋಡ್ಗೆ ಅಡ್ಡಗಟ್ಟಿ ಕಾರನ್ನು ನಿಲ್ಲಿಸಿದ್ದಳು. ಅವಳು ಕಾರ್ ನಿಲ್ಲಿಸಿದ್ದು ನೋಡಿ, ಇಲ್ಯಾಕೆ ಕಾರನ್ನು ನಿಲ್ಲಿಸುತ್ತಿದ್ದೀಯಾ ಅಂತ ಕೇಳಿದರು ನವ್ಯ. ಅವರಿಗೂ ಉತ್ತರ ಕೊಡದೆ ಸೀದಾ ಕೆಳಗೆ ಇಳಿದಳು. ಕಾರಿಗೆ ಅಡ್ಡವಾಗಿ ಕಾರು ನಿಂತಾಗ ಒಂದು ಕ್ಷಣ ಗಾಬರಿ ಬಿದ್ದರು ರಾಜೇಶ್ ಅವರ ಕುಟುಂಬ. ಆದರೆ ಕಾರಿನಿಂದ ಶುಕ್ಲಾ ಕೆಳಗೆ ಇಳಿದು ಇವರ ಕಾರ್ ಹತ್ತಿರಕ್ಕೆ ನಡೆದು ಬರುವುದನ್ನು ನೋಡಿ ರಾಜೇಶ್, ಅನುಪಮ, ಸೂರ್ಯ ಮತ್ತು ಶಾಂತ ಕೂಡ ಕಾರಿನಿಂದ ಕೆಳಗೆ ಇಳಿದು ನಿಂತರು.
ಶುಕ್ಲಾ ಎಲ್ಲಿಗೆ ಹೋಗುತ್ತಿದ್ದಾಳೆ ಅಂತ ನವ್ಯ, ಕಿರಣ್ ಮತ್ತು ರಘು ಅವರು ಕೂಡ ಕೆಳಗೆ ಇಳಿದು ರಾಜೇಶ್ ಅವರ ಕುಟುಂಬಕ್ಕೆ ವಿರುದ್ಧ ದಿಕ್ಕಿನಲ್ಲಿ ನಿಂತರು. ಎರಡೂ ಫ್ಯಾಮಿಲಿ ಎದುರು ಬದುರು ನಿಂತರು. ಶುಕ್ಲಾ ಸೀದಾ ರಾಜೇಶ್ ಅವರ ಬಳಿ ಬಂದು, ಯಾಕೆ ಅಂಕಲ್ ನೀವು ನನ್ನ ದೇವಸ್ಥಾನ ಹತ್ತಿರ ನೋಡಿ ಕೂಡ ಮಾತಾಡಿಸದೆ ಬಂದ್ಬಿಟ್ರಿ? ನಾನು ಹುಷಾರಾಗಿ ಎರಡು ದಿನ ಆದ್ರೂ ಒಂದ್ಸಲ ಆದ್ರೂ ನನ್ನ ನೋಡೋಕೆ ಬರಲಿಲ್ಲ. ನಾನು ಇಷ್ಟು ಬೇಗ ನಿಮಗೆ ಬೇಡವಾದ್ನಾ ಅನ್ನುವಾಗ ಅವಳ ಕಣ್ಣುಗಳು ತುಂಬಿದ್ದವು. ಅನುಪಮ ಅವರು, ಇಲ್ಲ ಚಿನ್ನು, ಸ್ವಲ್ಪ ಬ್ಯುಸಿ ಇದ್ವಿ ಅಷ್ಟೇ ಅಂತ ಅವಳ ತಲೆ ಸವರಿದ್ದರು. ಸತ್ಯ ಮುಚ್ಚಿಟ್ಟು. ಆಗ ನವ್ಯ ಬಂದು ಶುಕ್ಲಾಳ ಕೈ ಹಿಡಿದು ಎಳೆದರು. ಇವರ ಹತ್ತಿರ ನಿನಗೇನ್ ಮಾತು? ಇವರ ಮಗ ನಮಗೆ ಇಲ್ಲಿ ತನಕ ಕೊಟ್ಟಿರುವ ಶಿಕ್ಷೆನೇ ಸಾಕು, ನೀನ್ ಮತ್ತೆ ಅವರ ಹತ್ತಿರಾನೇ ಹೋಗ್ತಿದೀಯಲ್ಲ, ಬಾರೆ ಅಂತ ಅವಳ ಕೈ ಹಿಡಿದು ಎಳೆದುಕೊಂಡು ಹೋಗುತ್ತಿದ್ದರು. ಈಗ ಶುಕ್ಲಾಳ ಅನುಮಾನ ನಿಜ ಆಗಿ ಏನೋ ಆಗಿದೆ ಎಂದುಕೊಂಡು, ಬಿಡಮ್ಮ ಕೈನ ಅಂತ ಜೋರಾಗಿ ಕಿರಿಚಿ ನಿಂತಳು. ಅವಳ ಕೂಗನ್ನು ಕೇಳಿ ಶುಕ್ಲಾಳ ಕೈ ಬಿಟ್ಟರು. ಎರಡೂ ಫ್ಯಾಮಿಲಿ ಎದುರು ಬದುರಾಗಿ ನಿಂತರು. ಮತ್ತೆ ಶುಕ್ಲಾ ನಿಂತಳು. ಆಗ ಶುಕ್ಲಾ, ಏನಾಗ್ತಿದೆ ಇಲ್ಲಿಯಪ್ಪ, ಏನಾಯ್ತು ಅಂಕಲ್, ನೀವಾದ್ರೂ ಹೇಳಿ ಅಂತ ರಾಜೇಶ್ ಅವರ ಕಡೆ ನೋಡಿದ್ದಳು. ಯಾರು ಏನೂ ಹೇಳದೆ ನಿಂತಿದ್ದು ನೋಡಿ, ಯಾರಾದ್ರೂ ಮಾತಾಡಿ ಪ್ಲೀಸ್, ಏನಾಗಿದೆ ನಿಮಗೆ? ನಾನು ಹುಷಾರಾಗಿ ಎರಡು ದಿನ ಆದರೂ ಕಾರ್ತಿ ಇನ್ನೂ ಯಾಕೆ ಬಂದಿಲ್ಲ? ಕಾರ್ತಿ ಎಲ್ಲಿ? ನಾನು ಅವನನ್ನ ಈಗಲೇ ನೋಡ್ಬೇಕು, ಅವನಿಗೆ ಏನೂ ಆಗಿಲ್ಲ ತಾನೇ ಅಂತ ಅನ್ನುವಾಗ ನವ್ಯ ಅವರು, ಮುಚ್ಚೆ ಬಾಯಿ, ಅವನು ಬದುಕಿದ್ರೆ ಏನು ಸತ್ರ ಏನೋ, ನಿನ್ ಬಾಯಲ್ಲಿ ಅವನ ಹೆಸರು ಕೂಡ ಹೇಳಬಾರದು ಅಂದಾಗ ಶುಕ್ಲಾ, ಯಾಕಮ್ಮ ನಾನು ಏನಂತ ತಪ್ಪು ಮಾಡಿದೆ ಅಂದಾಗ ಕಿರಣ್, ನೀನೆಲ್ಲ ತಪ್ಪು ಮಾಡಿದ್ದು, ಅವನು ಫ್ರೆಂಡ್ ತಂಗಿ ಅಂತ ಕೂಡ ನೋಡದೆ ನಿನ್ನನ್ನೇ ಕೆಡಿಸಲು ಬಂದನಲ್ಲ ಆ ಮಿತ್ರದ್ರೋಹಿ ಅನ್ನುವಾಗ ಅವನ ಕೆನ್ನೆಗೆ ಶುಕ್ಲಾ ಕೈ ಅಪ್ಪಳಿಸಿತು. ಶುಕ್ಲಾ ಹೇಳುವ ಸತ್ಯವನ್ನು ಕೇಳಿ ಎಲ್ಲರೂ ಹೇಗೆ ರಿಯಾಕ್ಟ್ ಆಗುತ್ತಾರೆ? ಮತ್ತೆ ರಾಜ್ ಇವರನ್ನ ಕ್ಷಮಿಸುತ್ತಾನಾ? ಮುಂದೆ ಏನಾಗಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಎಂಟು ಮುಂದುವರಿಯುತ್ತದೆ. ಭಾಗ ಎಂಟರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.